ಅವ್ರಿಗೆ ಭಾಳ ಪ್ರಮುಖವಾಗಿ ಎರಡು ವಿಚಾರಗಳನ್ನು, ಇನ್ನು ಉಳಿದಿದ್ದೆರಡು ಹೋಮ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು, ಅದು ಟೈಮಿಂಗ್ಸ್ ಚೇಂಜು ಎಂಟ್ರಿ ಬಗ್ಗೆ, ಆಮೇಲೆ ಇನ್ನೊಂದು ಈ ಫೈನಾನ್ಸ್ ತೊಗೊಂಡಿರ್ತಾರಲ್ಲ ವೆಹಿಕಲ್ಸು, ಅದ್ರ ಬಗ್ಗೆ ಅದು ಗೃಹ ಮಂತ್ರಿಗಳು ನೋಡ್ಕೊಳ್ತಾರೆ.
ಓಕೆ ಓಕೆ
ಇನ್ನು ಎರಡು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು, ಅದೇನಂತ ಸಮಸ್ಯೆ ಏನಿಲ್ಲ.
ಓಕೆ
ಅವರು ಎರಡು ಪ್ರಮುಖವಾಗಿ ಏನು ಹೇಳ್ತಾರೆ ಅಂದರೆ, ಸ್ಟೇಟ್ ಹೈವೇಸ್ ಪ್ಲಾಜಾಗಳಿದೆಯಲ್ಲ, ಸ್ಟೇಟ್ ಹೈವೇಸ್ ತೆಗಿಬೇಕಂತಾರೆ.
ಒಂದು ಸರಿ ರೀ.
ಸ್ಟೇಟ್ ಹೈವೇಸು ಪ್ಲಾಜಾ ತೆಗಿ ತೆಗೆದ್ರೆ ನಮಗೆ ಸಾಕಷ್ಟು ನಷ್ಟ ಆಗುತ್ತೆ. ಪ್ರತಿ ವರ್ಷ ಹದಿನೈದು ಇಪ್ಪತ್ತು ಸಾವಿರ ಕೋಟಿ ರಸ್ತೆಗಳ ನಿರ್ಮಾಣಕ್ಕೂ ಬೇಕು, ಮೈಂಟೆನೆನ್ಸ್ಗೂ ಬೇಕು.
ಓಕೆ
ಸ್ಟೇಟ್ ಹೈ ಹೈವೇಸ್ ಪ್ಲಾಜಾಸ್ ತೆಗೆದು ತೆಗೆದರೆ ಎಲ್ಲ ತೆಗಿಬೇಕು. ನ್ಯಾಷನಲ್ ಹೈವೇಸು ತೆಗೀಲಿ, ಅವರು ತೆಗಿಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ತೆಗೆದ್ರೆ ಅವರು ತೆಗಿಬೇಕು, ನಾವು ತೆಗಿಬೇಕು.
ಹ್ಞೂ
ನಮ್ಮನ್ನು ಒಂದನ್ನೇ ತೆಗೀರಿ ಅಂತ ಹೇಳ್ತಾರೆ ಒಂದು.
ಹ್ಞೂ
ಎರಡನೇದು, ಡೀಸೆಲ್ ಬೆಲೆ ಎರಡು ರೂಪಾಯಿ ಜಾಸ್ತಿ ಆಗಿದೆ, ಇಳಿಸಿ ಅಂತ ಹೇಳ್ತಾರೆ.
ಹಾಂ,
ದಕ್ಷಿಣ ರಾಜ್ಯಗಳಲ್ಲಿ ನಮ್ಮದೇ ಕಡಿಮೆ ಇರೋದು ಡೀಸೆಲ್ ಬೆಲೆ, ದಕ್ಷಿಣದ ರಾಜ್ಯಗಳಲ್ಲಿ ನಮ್ಮದೇ ಕಡಿಮೆ ಇರೋದು. ಆಮೇಲೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ನಲವತ್ತೊಂಬತ್ತು ರೂಪಾಯಿ ಇತ್ತು ಡೀಸೆಲ್ಲು, ಈಗ ಎಷ್ಟಾಗಿದೆ? ತೊಂಬತ್ತೆರಡು ರೂಪಾಯಿ ಆಗಿದೆ. ಕೇಂದ್ರ ಸರ್ಕಾರನು ಬೇಕಾದಷ್ಟಲ್ಲಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರಲ್ಲ, ಆಗಲೂ ಸ್ಟ್ರೈಕ್ ಮಾಡ್ಬೋದಿತ್ತಲ್ಲ ಇವರು,
ಮತ್ತು ಹಂಗಿದ್ರೆ ಏನು ಉದ್ದೇಶ, ಯಾಕೆ ಮಾಡ್ತಾ ಇದ್ದಾರೆ ಈಗ?
ಅಲ್ವಾ? ಅವರು ಮಾಡ್ಬೋದಿತ್ತಲ್ಲ. ಕೇಂದ್ರ ಸರ್ಕಾರ ಭಾಳಷ್ಟು ಸಲ ಮಾಡಿದ್ರು, ನಲವತ್ತೊಂಬತ್ತು ರೂಪಾಯಿಯಿಂದ ತೊಂಬತ್ತೆರಡು ರೂಪಾಯಿವರೆಗೂ ತೊಗೊಂಡೋಗಿದ್ದಾರೆ.
ಹ್ಞೂ
ಅವ್ರ ಬೆಲೆ ಏರಿಕೆ ಮಾಡಿದಾಗಲೂ ಕೂಡ ಇವರು ಹೋರಾಟ ಮಾಡಬೇಕಾಗಿತ್ತು. ನಾವು ಮಾಡಿದಾಗ ಮಾತ್ರ ಹೋರಾಟ ಮಾಡೋದು ಸರಿನಾ?
ಏನಿದೆ ಉದ್ದೇಶ ಅಂತೀರಿ?
ದೇಶ ಏನಿದೆ ಅಂತ ನೀವೇ ಯೋಚನೆ ಮಾಡ್ತೀನಿ. ನಾನು ಅದನ್ನು ಕಾಮೆಂಟ್ ಮಾಡೋಕ್ಕೋಗಲ್ಲ.
ಅಲ್ಲ, ಈಗ ಎರಡನೇ
ಇದನ್ನೆಲ್ಲ ಕೂಡ ನಾನು ಹೇಳಿದೆ, ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು.
ಅಲ್ಲ ಎರಡನೇ ದಿನ ಅಂತೂ ಮುಂದುವರೆದೈತೆ, ಸಾಕಷ್ಟು ತೊಂದರೆ.
ತಗೊಳ್ತದೆ ಅಂತ
ಇವತ್ತೊಂದಿನ ಬಿಡಿ.
ತರಕಾರಿ ಅದು ಸಾಗ್ಸೋಕೆ ಇದು ತಕ್ಲೀಫ್ ಆಗ್ತಿದೆ.
ಹಾಂ,
ತರಕಾರಿ ಹಣ್ಣು ಅದೆಲ್ಲ ಸಾಗ್ಸೋಕೆ ತಕ್ಲೀಫ್ ಆಗ್ತಾ ಇದೆ.
ಇಲ್ಲ, ದಿನನಿತ್ಯದ ಅಗತ್ಯ ವಸ್ತುಗಳಿಗೆ ಏನು ಸಮಸ್ಯೆ ಏನು ಇಲ್ಲ.
ಬೇಸಿಗೆಯಲ್ಲಿ ಕೊಳಿತೀವಿ ಅಂತ ರೈತರು ಇದು ಮಾಡ್ತಾರೆ.
ಬೇರೆ ಟ್ರಾನ್ಸ್ಪೋರ್ಟೇಷನ್ ಇರುತ್ತಲ್ಲ, ಅದು ಸ್ವಲ್ಪ ಅಂದರೆ ನೂರಕ್ಕೆ ನೂರು ಭಾಗ ಏನಾಗಿಲ್ಲ, ಎಲ್ಲ ಕಡೆ ನಡೀತಾ ಇದೆ.
ಅಲ್ಲ, ಮತ್ತೊಂದು ಸುತ್ತಿನ ಮಾತುಕತೆ ಏನಾದರೂ
ತುರ್ತು ಈ ಥರ ಅಗತ್ಯ ವಸ್ತು ಸರ್ ಸಪ್ಲೈ ಮಾಡಲಿಕ್ಕೆ ನಿಮ್ಮಿಂದ, ನಿಮ್ಮ ಇಲಾಖೆಯಿಂದ ಅಲ್ಲಲ್ಲ ಸರ್, ನಿಮ್ಮ ನಿಮ್ಮಿಂದ ನಿಮ್ಮ ಇಲಾಖೆಯಿಂದ ಏನಾದ್ರು ಪರ್ಯಾಯ ಪರ್ಯಾಯ ವ್ಯವಸ್ಥೆ.
ಈಗ ಅಡಚಣೆ ಮಾಡಿ ಅಲ್ಲ, ಅವರೇ ಅಡಚಣೆ ಮಾಡ್ತಾ ಇಲ್ಲ.
ಅವರೇ ಮಾಡಿಲ್ಲ ಅಂತ.
ಹಣ್ಣು, ತರಕಾರಿ, ಹಾಲು ಇತ್ಯಾದಿ ಅವರು ಕೂಡ ಏನು ತೊಂದರೆ ಕೊಡ್ತಾ ಇಲ್ಲ.
ಈಗ ಮತ್ತೇನಾದರೂ ಸಭೆ ಮಾಡಿ ಮಾತುಕತೆ ನಡೆಸ್ತೀರಾ?
ಮತ್ತೊಂದು ಸುತ್ತಿನ ಮಾತುಕತೆ.
ಈಗ ಒಂದು ಡೀಸೆಲ್ ಬೆಲೆ ಇಳಿಸಿ ಅಂತಾರೆ, ಕೇಂದ್ರ ಸರ್ಕಾರನೂ ಬೇಕಾದಷ್ಟಲ್ಲಿ ಬೆಲೆ ಏರಿಸಿದೆಯಲ್ಲಪ್ಪ ಅಲ್ವಾ?
ಓಕೆ ಎಸ್ ಸರ್. ಹ್ಞೂ
ಟೋಲ್ ಪ್ಲಾಜಾ ಸ್ಟೇಟ್ ತೆಗೀರಿ ಅಂತಾರೆ, ಸೆಂಟ್ರಲ್ಲೂ ತೆಗೀಲಿ, ಎರಡಕ್ಕೂ ಕೇಳಲಿ ಅವರು.
ಹ್ಞೂ
ಸೆಂಟ್ರಲ್ ಪ್ಲಾಜಾನು ತಗೊಳ್ಳಿ, ನ್ಯಾಷನಲ್ ಹೈವೇ ಪ್ಲಾಜಾನು ತೆಗೀಲಿ, ಸ್ಟೇಟ್ ಹೈವೇನು ತೆಗೀಲಿ ಅಂತ ಕೇಳಿದ್ರೆ ಅದಕ್ಕೆ ಅರ್ಥ ಇದೆ. ನಮ್ಮದನ್ನು ಮಾತ್ರ ತೆಗೀರಿ ಅಂತಾರೆ, ನ್ಯಾಷನಲ್ ಹೈವೇಸ್ ಮಾತ್ರ ಹಾಗೆ ಉಳಿಸ್ಕೊಳ್ಳೋದಾ?
ಹಂಗಂದ್ರೆ ತಮ್ಮ ಇದ್ರ ಪ್ರಕಾರ ಮಾತುಕತೆಯಲ್ಲೇನು ಅರ್ಥ ಇಲ್ಲ ಅನಿಸ್ತಾ ಇದೆ.
ನೋಡೋಣ, ಮಾತಾಡ್ತೀನಿ. ಇವತ್ತು ಬೆಂಗಳೂರಿಗೆ ಹೋಗ್ತೀವಲ್ಲ,
ಓಕೆ.
ಅವ್ರ ಹಿಂದೆ ಎಲ್ಲ ನಾನು ಈ ಇಲಾಖೆ ಮಂತ್ರಿ ಆಗಿದ್ದಾಗ ಅವ್ರು ಹೇಳಿದ ಕೆಲಸಗಳೆಲ್ಲ ಭಾಳಷ್ಟೆಲ್ಲ ಮಾಡಿಕೊಟ್ಟಿದ್ದೀನಿ, ವಿಶ್ವಾಸ ಇದೆ ನನಗೆ.
ಮಾತಾಡ್ಬಿಡು.